ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಒಂದು ಸಿಹಿಯಾದ ಪದಾರ್ಥವನ್ನು ಮಾಡ್ತಾಯಿದ್ದೀನಿ, ಅದು ನೆಲ್ಲಿಕಾಯಿಂದ. ನಮಗೆ ಈ ಒಂದು ಸೀಸನಲ್ಲಿ ನೆಲ್ಲಿಕಾಯಿ ತುಂಬಾ ಸಿಗುತ್ತಲ್ವ, ಹಾಗಾಗಿ ಮಕ್ಕಳಿಗೆ ಈ ರೀತಿಯಾಗಿ ನೆಲ್ಲಿಕಾಯಿಂದ ಏನಾದರೂ ಒಂದು ಪದಾರ್ಥವನ್ನು ಮಾಡಿಕೊಡ್ತಾಯಿರಿ. ಇದರಲ್ಲಿ ಸಿ ವಿಟಮಿನ್ ಜಾಸ್ತಿ ಇರೋದ್ರಿಂದ ಕಣ್ಣಿಗಾಯಿತು, ಸ್ಕಿನ್ನಿಗಾಯಿತು, ಕೂದಲಿಗಾಯಿತು ಅಥವಾ ನಮ್ಮ ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಹಾಗಾಗಿ ನೀವು ಈ ಒಂದು ಸೀಸನಲ್ಲಿ ಸಿಗುವಂಥ ನೆಲ್ಲಿಕಾಯಿನ ಬೇರೆ ಬೇರೆ ರೆಸಿಪಿಯನ್ನು ಮಾಡಿ, ಆರೋಗ್ಯಪೂರ್ಣವಾದಂತಹ ರೆಸಿಪಿಗಳನ್ನು ಮಾಡಿ ನೀವು ಸೇವಿಸ್ತಾ ಇರಿ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇವಾಗ ಫಸ್ಟು ನೆಲ್ಲಿಕಾಯಿ ತೊಗೊಂಡೀನಿ ಕಾಲು ಕೆ ಜಿ, ಒರೆಸಿ ಅದನ್ನು ತೊಳೆದ್ಬಿಟ್ಟು ಒರೆಸಿ ಆಮೇಲೆ ಸ್ಪೋಕ್ ಸ್ಪೂನಲ್ಲಿ ಚುಚ್ಕೊಳ್ತಾ ಇದ್ದೀನಿ. ಇವಾಗ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಹತ್ತರಿಂದ ಹನ್ನೊಂದು ಹನ್ನೆರಡು ನಿಮಿಷ ಆದರೆ ಸಾಕಾಗುತ್ತೆ. ಜಾಸ್ತಿ ಇದನ್ನು ಬೇಯಿಸ್ಲಿಕ್ಕೆ ಹೋಗಬಾರ್ದು, ಜಾಸ್ತಿ ಬೇಯಿದ್ರೆ ಮೆತ್ತಗಾಗ್ಬಿಡುತ್ತೆ, ಕಡಿಮೆ ಬೇಯಿದ್ರೂ ಸರಿಯಾಗಲ್ಲ. ಮೊದಲು ಅದರ ಸ್ಕಿನ್ನನ್ನು ಚೆಕ್ ಮಾಡ್ಕೊಳ್ಳಿ ಒಂದು ಸಲ ಬೆಂದಿದೆಯಾ ಅಂತ ಹೇಳ್ಕೊಂಡು. ಯಾಕಂದರೆ ಬೇಯ್ತಾ ಬಂದಂಗೂ ಅದೇನಾಗುತ್ತೆ, ಮೇಲ್ಗಡೆ ಇದು ಸ್ಕಿನ್ನು ಬಿಡ್ತಾ ಬರುತ್ತೆ. ತುಂಬ ಜಾಸ್ತಿ ಬೇಯಲಿಕ್ಕೆ ಹೋಗಬಾರ್ದು. ಹತ್ತು ನಿಮಿಷ ಕರೆಕ್ಟಾಗಿ ಬೇಯಲಿಕ್ಕೆ ಬೇಕಂದರೆ ಹತ್ತು ನಿಮಿಷದೊಳಗೆ ಇದು ಬೆಂದ್ಕೊಳ್ಳುತ್ತೆ. ನಾವು ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಇದು ಚೆನ್ನಾಗಿ ಬೆಂದಿದೆಯಾ ಅಂತ ಹೇಳ್ಕೊಂಡು. ತುಂಬ ಮೆತ್ತಗಾಗಬಾರ್ದು. ಇವಾಗ ಇನ್ನೊಂದು ಬಾಣಲಿಗೆ ನಾನು ಒಂದು ಕಪ್ ಆಗುವಷ್ಟು ಸಕ್ಕರೆನ ತಗೊಳ್ತಾ ಇದ್ದೀನಿ, ಹಾಗೆ ಅರ್ಧ ಕಪ್ ಆಗುವಷ್ಟು ಬೆಲ್ಲವನ್ನು ತಗೊಳ್ತಾ ಇದ್ದೀನಿ. ಇದರಿಂದ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ನನ್ನ ನೆಲ್ಲಿಕಾಯಿನೂ ಬೆಂದಾಗಿದೆ. ಇವಾಗ ನೆಲ್ಲಿಕಾಯಿನ ಅದಕ್ಕೆ ಹಾಕೊಳ್ತಾ ಇದ್ದೀನಿ. ಇವಾಗ ಅದಕ್ಕೆ ಏಲಕ್ಕಿನ ಸ್ವಲ್ಪ ಹಾಕೊಳ್ಳೋಣ, ಅಂದರೆ ಫ್ಲೇವರಿಗಾಯಿತು ರುಚಿಗಾಯಿತು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ಸಣ್ಣ ಬೌಲಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. ಆದಷ್ಟು ಸಣ್ಣ ಫ್ಲೇಮಲ್ಲಿ ಇದನ್ನು ಇಟ್ಬಿಟ್ಟು ನೀವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಆ ಸಕ್ಕರೆ ಕರ್ಗೋ ತನಕ ಕಾಯ್ಲಿಕ್ಕೆ ಹೋಗಬೇಡಿ, ಅದ್ರ ಒಟ್ಟೊಟ್ಟಿಗೆ ಎಲ್ಲವನ್ನೂ ಹಾಕೋಬೇಕಾಗತ್ತೆ. ಏಲಕ್ಕಿ ಆಯಿತು, ನೆಲ್ಲಿಕಾಯಿ ಆಯಿತು, ಸಕ್ಕರೆ ಮತ್ತು ಬೆಲ್ಲ. ಬೆಲ್ಲ ನೀವು ಸಕ್ಕರೆಯಿಂದನೂ ಮಾಡ್ಕೋಬೋದು, ಬೆಲ್ಲದಿಂದನೂ ಮಾಡ್ಕೋಬೋದು, ಇಲ್ಲ ಎರಡೂ ಸೇರಿಸಿ ಮಾಡ್ಕೋಬೋದು. ಇವಾಗ ಏನಾಗುತ್ತೆ ಅಂತಂದರೆ ಚೆನ್ನಾಗಿ ಕಲರ್ ಬರಲಿ ಅನ್ನೋದಕ್ಕೆ ನಾನು ಬೆಲ್ಲ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಬಿಟ್ರೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಆದ ನಂತರ ನೀರು ಅದರ ಪಾಡಿಗೆ ಅದು ಕರ್ಕೊಳ್ತಾ ಬರುತ್ತೆ. ಮತ್ತು ಇದರಲ್ಲಿ ನಿಧಾನವಾಗಿ ಕರಗ್ತಾ ಇದ್ದಂಗೂ ನೀ ನೆಲ್ಲಿಕಾಯಿ ಏನಿದೆ ಅದು ಕೂಡ ನೀರು ಬಿಟ್ಕೊಳ್ತಾ ಬರುತ್ತೆ. ಯಾವುದೇ ಕಾರಣಕ್ಕೂ ಗಟ್ಟಿ ಆಗೋದಿಲ್ಲ ಪಾಕ. ನಿಧಾನವಾಗಿ ಮಿಕ್ಸ್ ಮಾಡ್ಕೊತಾ ಬನ್ನಿ. ಯಾಕಂದರೆ ಮೇಲ್ಗಡೆ ಏನಿದೆ ಪಾರ್ಟು ನೆಲ್ಲಿಕಾಯಿದು ಅದು ಕೂಡ ಏನು ಮಾಡಬೇಕು, ಬೇಯಬೇಕು. ಹಾಗಾಗಿ ನೆಲ್ಲಿಕಾಯಿ ಒಳಗೆ ಪಾಕವನ್ನು ಹೀರ್ಕೋಬೇಕು. ಅದಕ್ಕೋಸ್ಕರ ಮಧ್ಯ ಮಧ್ಯದಲ್ಲಿ ಸೌಟಾಡಿಸ್ತಾ ಇರಿ, ನೆಲ್ಲಿಕಾಯಿನ ಮಗ್ಚ್ ಹಾಕ್ತಾ ಇರಿ. ಯಾಕಂದರೆ ನೆಕ್ಸ್ಟ್ ಇನ್ನೊಂದು ಪಾರ್ಟಲ್ಲಿ ನೆಲ್ಲಿಕಾಯಿ ಪಾಕ ಕುಡಿತಾ ಇರಬೇಕು. ಅದು ಮೇಲ್ಗಡೆಯಿಂದ ಮಿಕ್ಸ್ ಮಾಡಿಕೊಂಡು ಸೌಟಲ್ಲೂ ಕೂಡ ಮೇಲ್ಮೇಲೆ ಮಧ್ಯದಲ್ಲಿ ಬಿಡ್ತಾ ಇರಿ. ಇದಕ್ಕೆ ನೀವು ಇಷ್ಟಪಟ್ಟರೆ ಸ್ವಲ್ಪ ಶುಂಠಿ ಕೂಡ ಹಾಕೋಬೋದು. ಇಲ್ಲಿ ರೆಡಿ ಆಗಿದೆ ನೋಡಿ. ಮೂವತ್ತು ನಿಮಿಷ ನಾನು ಇದನ್ನು ಬೇಯಿಸಿದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ತುಂಬ ದಿನಗಳವರೆಗೆ ಇಟ್ಕೊಂಡು ನೀವು ಇದನ್ನು ಸೇವಿಸಿ.